ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Venya. ಹುಣ್ಣಿಮೆ ಬಂತು Venya ಹುಣ್ಣಿಮೆ ಕತೆ ತರ್ತಾ ಇದ್ದಾರೆ. ಈ ಹುಣ್ಣಿಮೆಯನ್ನು ವೈಶಾಖ ಹುಣ್ಣಿಮೆ, ಅರಳಿ ಹುಣ್ಣಿಮೆ ಮತ್ತೆ ಬುದ್ಧ ಹುಣ್ಣಿಮೆ ಅಂತ ಕರಿತೀವಿ. ಈ ಹುಣ್ಣಿಮೆ ವೈಶಾಖ ಮಾಸದಲ್ಲಿರೋದ್ರಿಂದ ಇದನ್ನ ವೈಶಾಖ ಹುಣ್ಣಿಮೆ ಅಂತ ಕರಿತೀವಿ. ಈ ವೈಶಾಖ ಹುಣ್ಣಿಮೆ ದಿವಸ ಭಗವಾನ್ ವಿಷ್ಣು ಮತ್ತೆ ಚಂದ್ರನಿಗೆ ಪೂಜೆ ಮಾಡೋದ್ರಿಂದ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಈ ವೈಶಾಖ ಹುಣ್ಣಿಮೆ ದಿವಸ ದಾನ ಧರ್ಮ ಮತ್ತೆ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ನೀವು ಹಳ್ಳಿಗಳ ಕಡೆ ಗಮನಿಸಿರ್ಬೋದು, ಈ ತರ ಅರಳಿಕಟ್ಟೆ ಅಂತ ಇರುತ್ತೆ. ನಮ್ಮ ಹಿರಿಯರಿಗೆ ನಮ್ಮ ತರ ಮೊಬೈಲು, ಫೋನು, ಲ್ಯಾಪ್ಟಾಪು, ಟಿವಿ, ಇಂಟರ್ನೆಟ್ಟೇ ಇರಲಿಲ್ಲ. ಹಾಗಾಗಿ ಅವ್ರು ಏನೇ ವಿಷಯ ಹಂಚ್ಕೊಳ್ಳೋದಿದ್ರು ಈ ಅರಳಿಕಟ್ಟೆ ಹತ್ರ ಹಂಚ್ಕೊಳ್ತಾ ಇದ್ರು. ಈ ಅರಳಿಕಟ್ಟೆಗೂ ಮತ್ತೆ ಹುಣ್ಣಿಮೆಗೂ ಏನ್ ಸಂಬಂಧ ಅಂತೀರಾ? ಸಂಬಂಧ ಇದೆ. ಅದಕ್ಕೆ ಹೇಳ್ತಾ ಇರೋದು, ಈ ಅರಳಿ ಅರಳಿ ಮರದಲ್ಲಿ ನಮ್ಮ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ನೆಲೆಸಿರ್ತಾರೆ. ಹಾಗೆ ಲಕ್ಷ್ಮೀ ತಾಯಿ ಕೂಡ ನೆಲೆಸಿರ್ತಾರೆ ಅಂತ ನಂಬಿಕೆ ಇದೆ. ಹುಣ್ಣಿಮೆ ದಿವಸ ಅರಳಿಕಟ್ಟೆಗೆ ವಿಶೇಷ ಪೂಜೆ ಮಾಡಿ ಮತ್ತೆ ಅದಕ್ಕೆ ಪ್ರದಕ್ಷಿಣೆ ಹಾಕೋದ್ರಿಂದ ವಿಷ್ಣುಗೆ ಹತ್ರ ಆಗ್ಬೋದು, ಮತ್ತೆ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ನಾನಂತೂ ಜ್ಯೋತಿಷ್ಯ ಅಲ್ಲ, ನೀವು ಜ್ಯೋತಿಷ್ಯರ ಹತ್ರ ಕೇಳಿ ತಿಳ್ಕೊಳ್ಳಿ. ಹಾ, ಮತ್ತೆ ಬುದ್ಧ ಹುಣ್ಣಿಮೆ ಅಂತ ಹೇಳಿದ್ನಲ್ವಾ? ಹಾ, ಭಗವಾನ್ ಬುದ್ಧ ಅವರು ಈ ದಿವಸ ಜನ್ಮಿಸಿದ್ರು. ಹಾಗಾಗಿ ಇದನ್ನ ಬುದ್ಧ ಹುಣ್ಣಿಮೆ ಅಂತ ಕರಿತೀವಿ. ಭಗವಾನ್ ಬುದ್ಧ ಅವರ ಮೊದಲನೇ ಹೆಸರು ಸಿದ್ಧಾರ್ಥ ಅಂತ. ಸಿದ್ಧಾರ್ಥ ಎಂದರೆ ಪ್ರತಿ ಕ್ಷಣನೂ ಜ್ಞಾನವನ್ನು ಪಡೆಯುವ ಯೋಗಿ ಅಂತ ಅರ್ಥ. ಭಗವಾನ್ ಬು ಸಿದ್ಧಾರ್ಥರವರು ಬೋಧಗಯದ ಬೋಧಿ ವೃಕ್ಷದ ಕೆಳಗೆ ಜ್ಞಾನವನ್ನು ಪಡೆದು ಭಗವಾನ್ ಬುದ್ಧ ಆಗಿದ್ದ ದಿವಸ ಈ ವೈಶಾಖ ಹುಣ್ಣಿಮೆ ದಿವಸ. ಹಾಗಾಗಿ ಇದನ್ನ ಬುದ್ಧ ಹುಣ್ಣಿಮೆ ಅಂತ ಕರಿತೀವಿ. ಭಗವಾನ್ ಬುದ್ಧ ಅವರು ಬೌದ್ಧ ಧರ್ಮ ಸ್ಥಾಪಿಸಿದ್ರು. ಹಾಗಾಗಿ ಬೌದ್ಧ ಧರ್ಮದ ಭಕ್ತರು ಭಗವಾನ್ ಬುದ್ಧ ಅವರಿಗೆ ವಿಶೇಷ ಪೂಜೆ ಮಾಡ್ತಾರೆ. ಹಿಂದೂ ಧರ್ಮದಲ್ಲಿ ಬುದ್ಧರನ್ನು ವಿಷ್ಣುವಿನ ಮತ್ತೊಂದು ಅವತಾರ ಅಂತ ಕರೀತಾರೆ. ಭಗವಾನ್ ಬುದ್ಧ ಅವರು ಒಂದ್ ಮಾತು ಹೇಳಿದ್ದಾರೆ, ಅದೇನಂದ್ರೆ ಆಸೆಯೇ ದುಃಖಕ್ಕೆ ಮೂಲ ಅಂತ. ಎಲ್ರೂ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಯೋಚನೆ ಮಾಡಿ. ಮುಂದಿನ ಹುಣ್ಣಿಮೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನಗೆ ಎಂಕರೇಜ್ ಮಾಡಿ. ಬರೀ ನನ್ನ ವಿಡಿಯೋ ನೋಡೋದಷ್ಟೇ ಅಲ್ಲ, ಅದನ್ನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೊಂದು ಎಂಕರೇಜ್ ಸಿಗುತ್ತೆ. ಧನ್ಯವಾದಗಳು.